ನಮಸ್ತೆ ಕರ್ನಾಟಕ ಫೈ ಕೆ ಚಾಲೆಂಜ್ ಇವತ್ತು ಕಂಪ್ಲೀಟ್ ಆಗಿದೆ ಕೊಟ್ಟಂಗೆ ಈ ಮಾತು ಉಳಿಸ್ಕೊಂಡಿದ್ದೀನಿ ಫೈವ್ ಕೆ ಫಾಲೋವರ್ಸ್ ಆದರೂ ನೈನ್ ಕೆಗೆ ಬಿಡ್ತಾ ಇದ್ದೀನಿ ಅದಕ್ಕೆ ನಿಮಗೋಸ್ಕರ ಪೇಜ್ ಇರೋದು ನಿಮಗೋಸ್ಕರನೇ ಈ ಕೆರಳಿರೋದು ನೀವು ಫಾಲೋ ಮಾಡ್ತಾ ಇದ್ರೆ ಒಳ್ಳೊಳ್ಳೆ ಅಪ್ಡೇಟ್ ಸಿಗುತ್ತೆ ಒಳ್ಳೊಳ್ಳೆ

ਛੱਤੀਆ ਛੱਤੀ ਸੋਨੇ ਰਾਤ ਨਾਲ ਲੰਗੇ ਆ ਜਾਵੇ ਆ ਜਾ ਸੋਨੇ ਰਾਤ ਨਾਲ ਲੰਗੇ ਛੱਤੀਆ ਛੱਤੀ ਸੋਨੇ